ಎಲ್ರಿಗೂ ನಮಸ್ಕಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಶುಕ್ಲಪಕ್ಷ. ಇಂದಿನ ದಿನಾಂಕ ನವೆಂಬರ್ 3 ಸೋಮವಾರ ಆಗುತ್ತೆ. ತ್ರಯೋದಶಿ ರಾತ್ರಿ 11:16ವರೆಗೂ ಇದೆ. ಆನಂತರ ಚತುರ್ದಶಿ ಆರಂಭ ಆಗುತ್ತೆ. ಉತ್ತರಾಭಾದ್ರ ನಕ್ಷತ್ರ ಮಧ್ಯಾಹ್ನ 12:47ವರೆಗೂ ಇದೆ. ಆನಂತರ ರೇವತಿ ನಕ್ಷತ್ರ ಆರಂಭ ಆಗುತ್ತೆ. ಇವತ್ತು ಹರ್ಷಯೋಗ ಮತ್ತು ಕೌಲವ ಕರ್ಣ. ದಿನ ಚೆನ್ನಾಗಿದೆ, ತಿಥಿ ಚೆನ್ನಾಗಿದೆ, ನಕ್ಷತ್ರನೂ ಚೆನ್ನಾಗಿದೆ. ಆದ್ದರಿಂದ ಯಾವುದೇ ಕೆಲಸವನ್ನು ಇವತ್ತು ಆರಂಭ ಮಾಡ್ಬೋದು, ಯಾವುದೇ ಒಂದು ತೊಂದರೆ ಉಂಟಾಗಲ್ಲ, ಒಳ್ಳೆಯದಾಗುತ್ತೆ. ಈ ದಿನ ಕಾರ್ತಿಕ ಸೋಮವಾರ ಆದ್ದರಿಂದ ಹಾಗೆ ಸೋಮ ಪ್ರದೋಷ ಆದ ಕಾರಣ ಇವತ್ತು ಈ ಈಶ್ವರನಿಗೆ ಯಾವುದೇ ರೀತಿಯಲ್ಲಿ ಪೂಜೆಯನ್ನು ಸಲ್ಲಿಸಿದರೂ ಕೂಡ, ಅಂದರೆ ಹೂವಾಗ್ಬೋದು ಅಥವಾ ವಿಭೂತಿ ಆಗ್ಬೋದು, ಇಲ್ಲ ಕೇವಲ ಬಿಲ್ವಪತ್ರೆಯಿಂದಾನೇ ಆಗ್ಬೋದು, ಯಾವ ರೀತಿ ಪೂಜೆ ಸಲ್ಲಿಸಿದರೂ ಕೂಡ ಅದರಿಂದ ನಮಗೆ ಸಂಪೂರ್ಣವಾದಂತಹ ಒಳ್ಳೆಯ ಫಲಗಳು ಖಂಡಿತ ಸಿಗುತ್ತೆ. ಇನ್ನು ಆರಂಭ ಮಾಡಿರೋ ಕೆಲಸ ಕಾರ್ಯಗಳನ್ನು ಮುಂದುವರೆಸಿದ್ರಂತೂ ತುಂಬ ಒಳ್ಳೆಯದಾಗುತ್ತೆ. ಸುಲಭದ ರೀತಿಯಲ್ಲಿ ಯಾವುದೇ ಅಡ್ಡಿ ಆತಂಕ ಇಲ್ಲದಿರ ಕೆಲಸ ಕಾರ್ಯಗಳು ಪೂರ್ಣಗೊಳ್ಳುತ್ತೆ. ಇದು ಇಂದಿನ ವಿಚಾರ. ಸೂರ್ಯೋದಯವನ್ನು ಆಧರಿಸಿ ಈ ದಿನದ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಬೆಳಗ್ಗೆ 7:45ಕ್ಕೆ ಆರಂಭ ಆಗಿ 9:15ಕ್ಕೆ ಮುಗಿಯುತ್ತೆ. ಸಾಮಾನ್ಯವಾಗಿ ರಾಹುಕಾಲದಲ್ಲಿ ಯಾವುದೇ ಕೆಲಸವನ್ನು ಆರಂಭ ಮಾಡಬಾರ್ದು ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ. ಹಾಗೆಯೇ ಕೆಲವೊಮ್ಮೆ ಸತ್ಯ ಕೂಡ, ಆದರೆ ಪೂಜೆ ಪುನಸ್ಕಾರ ಮಾಡೋದಕ್ಕೆ ಯಾವುದೇ ತೊಂದರೆ ಉಂಟಾಗಲ್ಲ. ಇನ್ನು ಈ ಅವಧಿಯಲ್ಲಿ ಯಾವುದೇ ರೀತಿಯ ಪೂಜೆ ಮಾಡಿದ್ರು, ದಾನ ಧರ್ಮಗಳನ್ನು ಮಾಡಿದ್ರು ಈ ದಿನ ವಿಶೇಷವಾಗಿ ನಿಮಗೆ ಉತ್ತಮೋತ್ತಮ ಫಲಗಳು ಸಿಗುತ್ತೆ, ಅದರಲ್ಲಿ ಸಂಶಯ ಅನ್ನೋದು ಬೇಡ. ಇನ್ನು ಮುಖ್ಯವಾಗಿ ಯಮಗಂಡ ಕಾಲದ ಬಗ್ಗೆ ಹೇಳಬೇಕು ಅಂದರೆ, ಬೆಳಗ್ಗೆ 10:40ಕ್ಕೆ ಆರಂಭ ಆಗಿ 12:07ಕ್ಕೆ ಮುಗಿಯುತ್ತೆ. ಈ ಅವಧಿಯಲ್ಲಿ ಪ್ರತಿನಿತ್ಯ ಹೇಳ್ತೀನಿ, ಹೊಸ ವಾಹನವನ್ನು ಕೊಳ್ಳಬಾರ್ದು, ಮನೆಯಿಂದ ಹೊರಗೆ ಪ್ರಯಾಣವನ್ನು ಆರಂಭ ಮಾಡಬಾರ್ದು, ಹಾಗೆ ಹೊಸದಾಗಿ ಔಷಧಿಯನ್ನು ಸೇವಿಸಲು ಆರಂಭಿಸಬಾರ್ದು. ಇದು ಬಲು ಮುಖ್ಯವಾದಂತಹ ವಿಚಾರಗಳು, ನೆನಪಲ್ಲಿಟ್ಕೊಂಡಿರಿ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಬೇರೆಯವರಿಗೆ ಒಳ್ಳೆಯದನ್ನು ಮಾಡ್ತೀವೋ ಅಥವಾ ಒಳ್ಳೆಯದನ್ನು ಕೋರ್ತೀವೋ ಅಲ್ಲಿವರೆಗೂ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತ ಸಹಾಯವನ್ನು ಮಾಡ್ತಾನೆ. ಇದರಲ್ಲಿ ಯಾವುದೇ ಒಂದು ಸಂಶಯ ಅನ್ನೋದು ಬೇಡ.
ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯವರಿಗೆ ಮುಖ್ಯವಾಗಿ ಇವತ್ತು ಉದ್ಯೋಗದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳೇ ಎದುರಾಗಲ್ಲ. ಹಾಗೆಯೇ ಸ್ವತಂತ್ರವಾಗಿ ಕೆಲಸ ಕಾರ್ಯಗಳನ್ನು ಅಥವಾ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾಯಿದ್ದರೆ ಅವ್ರಿಗೂ ಸಹ ತೊಂದರೆ ಎದುರಾಗಲ್ಲ. ಆದರೆ ಕೆಲವರು ಏನಪ್ಪ ಮಾಡಿರ್ತಾರೆ, ತಮ್ಮ ವೃತ್ತಿಯ ಕ್ಷೇತ್ರದ ಜೊತೆಯಲ್ಲಿ ಹಣಕಾಸಿನ ವಿಚಾರವಾಗಿ ಹೆಚ್ಚಿನ ಆದಾಯದ ಒಂದು ಆಸೆಯಿಂದ ಈ ಉಪಕಸುಬು ಅಥವಾ ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾರೆ. ಇಂತಹವರ ಜೀವನದಲ್ಲಿ ಸ್ವಲ್ಪ ಇಂದಿನ ಮಟ್ಟಿಗೆ ಏರುಪೇರು ಉಂಟಾಗ್ಬೋದು. ಆ ಕಾರಣದಿಂದ ಮೊದಲು ನೀವೇನು ಮಾಡಬೇಕಪ್ಪ ಅಂದರೆ ನಿಮ್ಮ ವೃತ್ತಿಯ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಆಮೇಲೆ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ನಿಮ್ಮ ನಿರೀಕ್ಷೆಗೂ ಹೆಚ್ಚಿದಂತಹ ಲಾಭವನ್ನು ಗಳಿಸ್ತೀರಿ, ಏನೂ ತೊಂದರೆ ಇಲ್ಲ. ಮುಖ್ಯವಾಗಿ ನಿಮಗೇನಪ್ಪ ಅಂದರೆ ಭೂಮಿ ಅಥವಾ ಭೂ ವ್ಯವಹಾರದಿಂದ ಉತ್ತಮ ಲಾಭ ಕಂಡುಬರುತ್ತೆ. ಒಂದು ವೇಳೆ ನೀವೇನಾದ್ರು ನಿಮ್ಮ ತಂದೆಯವರ ಜೊತೆಯಲ್ಲಿ ಪಾಲುಗಾರಿಕೆಯ ವ್ಯಾಪಾರದಲ್ಲಿ ತೊಡಗಿದ್ದರೆ ಅಥವಾ ನಿಮ್ಮ ತಂದೆಯವರ ವ್ಯಾಪಾರ ವ್ಯವಹಾರದಲ್ಲಿ ಸಹಾಯವನ್ನು ಮಾಡ್ತಿದ್ರೆ ನಿಮಗೆ ನಿಜಕ್ಕೂ ಒಳ್ಳೆಯ ಯಶಸ್ಸು ಸಿಗುತ್ತೆ. ನಿಮ್ಮ ರೀತಿಯನ್ನು ಎಲ್ಲರೂ ಬೆಂಬಲಿಸ್ತಾರೆ ಮತ್ತು ಹೊಗಳ್ತಾರೆ. ಸರ್ಕಾರದಿಂದ ಲಾಭ ಇದೆ ಅಂದರೆ ಈ ಕಾನೂನು ವ್ಯವಹಾರದಲ್ಲಿ ಯಾವುದೇ ಒಂದು ಅಡ್ಡಿ ಆತಂಕ ಇದ್ದರೆ ಅದು ಪರಿಹಾರ ಆಗುತ್ತೆ, ತೊಂದರೆ ಏನಿಲ್ಲ. ಮುಖಕ್ಕೆ ಸಂಬಂಧಪಟ್ಟಂತಹ ದೋಷ ಉಂಟಾಗುತ್ತೆ ಆರೋಗ್ಯದ ವಿಚಾರಕ್ಕೆ ಬಂದಾಗ ಎಚ್ಚರಿಕೆಯಲ್ಲಿ. ಮುಖದ ಮೇಲೆ ಏನಾದ್ರು ಆಗ್ಬಿಡುತ್ತೆ ಅಂತಲ್ಲ, ನೀವೇನಾದ್ರು ಎಚ್ಚರ ತಪ್ಪಿದರೆ ಒಂಥರ ಕೆರೆದಾಗೆ ಗುರುತಾಗೋದು, ಗಾಯ ಆಗೋದು, ಇಂಥವು ಆಗ್ಬೋದು, ಅಥವಾ ಈ ಗುಳ್ಳೆಗಳಾಗೋದು. ಒಟ್ಟಿನಲ್ಲಿ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಹಣಕಾಸಿನ ವಿಚಾರದಲ್ಲಿ ನಿಮ್ಮ ತಂದೆಯವರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಉಂಟಾಗುವ ಸಾಧ್ಯತೆಗಳು ಕಂಡುಬರ್ತಿವೆ. ವೃಷಭ ರಾಶಿಯಲ್ಲಿ ಜನಿಸಿರೋರು, ಅದರಲ್ಲೂ ಮುಖ್ಯವಾಗಿ ಈ ಸ್ತ್ರೀಯರು, ಅವರ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕಾಗತ್ತೆ. ಒಂದು ದೈಹಿಕ ಆರೋಗ್ಯ, ಹಾಗೆ ಮಾನಸಿಕ ಆರೋಗ್ಯ. ಅಂದರೆ ಎಲ್ಲ ರೀತಿಯ ಅನುಕೂಲತೆ ಇರುತ್ತೆ, ಪ್ರತಿಯೊಬ್ಬರ ಪ್ರೀತಿ ವಿಶ್ವಾಸ ಇವರಿಗಿರುತ್ತೆ. ಆದರೆ ಮನಸ್ಸಿನಲ್ಲಿ ಯಾವುದೋ ಒಂದು ತಳಮಳ, ಬೇರೆಯವರಿಗೆ ಸಂಬಂಧಪಟ್ಟಂತೆ ಇವರಿಗೆ ಅನಾವಶ್ಯಕವಾದಂತಹ ಯೋಚನೆ ಇರುತ್ತೆ. ಇದರಿಂದ ಮಾನಸಿಕ ಒತ್ತಡ ಆಗುತ್ತೆ.
ಈ ಮೈಗ್ರೇನ್ ಅಂತ ಏನು ಹೇಳ್ತೀವಿ ಅಂತಹ ತೊಂದರೆ ಇರೋರು ಮುಖ್ಯವಾಗಿ ಎಚ್ಚರಿಕೆಯಿಂದ ಇರಬೇಕು. ಕುಟುಂಬದ ಹಿರಿಯ ಈ ಸ್ತ್ರೀಯರ ಒಂದು ಆರೋಗ್ಯದಲ್ಲಿ ಏರುಪೇರು ಕಂಡುಬರುತ್ತೆ. ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಏನಪ್ಪ ಮಾಡ್ತೀರಿ ಅಂದರೆ, ನಿಮ್ಮ ತಂದೆಯವರ ಒಂದು ಈ ಹಣಕಾಸಿನ ವ್ಯವಹಾರದಲ್ಲಿ ತಪ್ಪು ನಿರ್ಧಾರಗಳನ್ನು ತಗೋತೀರಿ. ಈ ಕಾರಣದಿಂದ ನಿಮ್ಮ ತಂದೆಯವರಿಗೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ನಷ್ಟವಾಗುವ ಸಾಧ್ಯತೆ ಇದೆ. ಈ ಕಾರಣದಿಂದ ನೀವು ಸ್ವಲ್ಪ ಅವರ ಜೊತೆ ಮನಸ್ತಾಪಕ್ಕೆ ಸಹ ಒಳಗಾಗ್ತೀರಿ. ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ದರೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಕಾರಣ ಏನಪ್ಪ ಅಂದರೆ, ನಿಮ್ಮ ನಿರೀಕ್ಷೆಯಂತೆ ಈ ವ್ಯಾಪಾರ ವ್ಯವಹಾರ ನಡೆಯಲ್ಲ, ಹಣಕಾಸಿನ ಕೊರತೆ ಉಂಟಾಗುತ್ತೆ. ಆದರೆ ಉದ್ಯೋಗದಲ್ಲಿ ಇದ್ದವ್ರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ನಿಮಗೇನಪ್ಪ ಆಗುತ್ತೆ ಅಂದರೆ, ನಿಮ್ಮ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ನಡೆಯುತ್ತೆ. ಒಂದು ವೇಳೆ ಇವತ್ತು ಯಾವುದಾದರೊಂದು ಹಣದ ಒಂದು ಸಹಾಯ ದೊರೆಯುವ ಸಂದರ್ಭ ಇದ್ದರೆ ಸಾಧ್ಯ ಆಗಲ್ಲ. ಹಣಕಾಸಿನ ಅನುಕೂಲತೆ ಈ ರಾಶಿಯವರಿಗೆ ಇವತ್ತು ಸ್ವಲ್ಪ ಕಡಿಮೆ ಇದೆ. ಒಂದು ರೀತಿ ಜೀವನ ಹೇಗಿರುತ್ತೆ ಅಂದರೆ, ಹಗಲು ಮತ್ತು ರಾತ್ರಿ ಅಂತಾರಲ್ಲ ಹಾಗೆ. ಅದು ಹೇಗೆ ಅಂದರೆ, ಒಳ್ಳೇದಾಯ್ತಪ್ಪ ಇವಾಗ ದುಡ್ಡು ಬಂತಪ್ಪ ಅನ್ನೋ ಟೈಮಲ್ಲಿ ಖರ್ಚು ಬರುತ್ತೆ, ಪರವಾಗಿಲ್ಲಪ್ಪ ಆರೋಗ್ಯ ಸರಿ ಹೋಯ್ತು ಅನ್ನೋ ಟೈಮಲ್ಲಿ ಏನೋ ಒಂದು ತೊಂದರೆ ಆಗುತ್ತೆ. ಆ ಥರ ಹಣಕಾಸಿನ ಆದಾಯ ಇದ್ದರೂ ಕೂಡ ಹಣಕಾಸಿನ ಮೇಲೆ ಸ್ವಲ್ಪ ನಿಮ್ಮ ನಿಗಾ ಇರಲಿ. ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ತಗೊಂಬೋದು ತುಂಬ ಮುಖ್ಯ. ಆತ್ಮವಿಶ್ವಾಸವನ್ನು ಬೆಳೆಸ್ಕೊಂಬಕ್ಕೆ ಪ್ರಯತ್ನ ಪಡಿ. ಮಿಥುನ ರಾಶಿಯವರು ಏನಪ್ಪ ಅಂದರೆ, ಇವರು ತಮ್ಮ ವೃತ್ತಿ ಜೀವನ ಇರ್ಬೋದು ಅಥವಾ ಸ್ವಂತ ಕೆಲಸ ಕಾರ್ಯಗಳು ಅಥವಾ ಸ್ವಂತ ವ್ಯಾಪಾರ ವ್ಯವಹಾರಗಳಿರ್ಬೋದು. ಇದರಲ್ಲಿ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಎದುರಾದರೆ ಏನು ಇವತ್ತು ಸ್ವಲ್ಪ ತೊಂದರೆ ಉಂಟಾಗುತ್ತೆ. ಕಾರಣ ಏನಪ್ಪ ಅಂದರೆ, ನಿಮ್ಮ ನಿರೀಕ್ಷೆಯಂತೆ ಕೆಲಸ ಕಾರ್ಯಗಳು ನಡೆಯಲ್ಲ, ತುಂಬ ನಿಧಾನಗತಿಯಲ್ಲಿ ಹೋಗುತ್ತೆ. ಈ ಕಾರಣದಿಂದ ಏನಾಗುತ್ತೆ, ನಿಮ್ಮ ಸುತ್ತಮುತ್ತಲಿನ ಜನಕ್ಕೆ ಒಂದು ರೀತಿ ಅಂಜಿಕೆ ಬರುತ್ತೆ. ಆದರೆ ಇಲ್ಲಿ ಮುಖ್ಯವಾಗಿ ನೀವು ಧೈರ್ಯವನ್ನು ಕೆಡಲ್ಲ. ನಿಮಗೆ ಧೈರ್ಯ ಜಾಸ್ತಿ. ಏನು ಮಾಡ್ತೀರಿ, ಸೋತ್ರ ಸೋತೆ ಏನು ಮಾಡೋಕ್ಕಾಗುತ್ತೆ, ಒಂದಲ್ಲ ಒಂದು ದಿವಸ ಎಲ್ಲರೂ ಸೋಲ್ಲಬೇಕು ಅನ್ನುವಂತಹ ಒಂದು ಈ ಸವಾಲಿನಂತಹ ಮನಸ್ಥಿತಿಗೆ ಬರ್ತೀರಿ. ಕ್ರೀಡಾ ಮನೋಭಾವನೆ ಇರುತ್ತೆ. ಈ ಕಾರಣದಿಂದ ನೀವು ಎಲ್ಲಿ ಸೋತಿರ್ತೀರಿ ಅದೇ ಕೆಲಸವನ್ನೇ ಪುನಃ ಆರಂಭಿಸಿ ನಿಜಕ್ಕೂ ಎಲ್ಲರೂ ಅಚ್ಚರಿ ಪಡುವಂತಹ ಯಶಸ್ಸನ್ನು ಪಡಿತೀರಿ.
ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಸೋದರ ಅಥವಾ ಸೋದರಿಯರ ಜೊತೆಯಲ್ಲಿ ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರಗಳಿದ್ದರೆ ಉತ್ತಮ ಆದಾಯ ಇರುತ್ತೆ, ಯಾವುದೇ ತೊಂದರೆ ಇಲ್ಲ. ಆದರೆ ಉದ್ಯೋಗದಲ್ಲಿದ್ದರೆ ಏನಾಗುತ್ತೆ, ನಿಮ್ಮ ಕೆಲಸ ಕಾರ್ಯಗಳು ಅತಿ ನಿಧಾನಗತಿಯಲ್ಲಿ ನಡೆಯುತ್ತೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ತಗೊಳ್ಳಿ. ಆ ಥರ ಪಟ್ಟು ಒಂದು ರೀತಿ ತಪ್ಪು ಮಾಡೋದು ಬೇಡ. ಮಾಡೋ ಕೆಲಸವನ್ನು ಸರಿಯಾಗಿ ಶ್ರದ್ಧೆಯಿಂದ ಮಾಡಿ, ಏನು ತೊಂದರೆ ಉಂಟಾಗಲ್ಲ. ನಿಮ್ಮ ಕುಟುಂಬದ ಸದಸ್ಯರ ಜೊತೆಯಲ್ಲಿ ಧಾರ್ಮಿಕ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡ್ತೀರಿ. ಎಲ್ಲ ಹೋಗೋದು, ಪೂಜೆ ಮಾಡಿಸೋದು, ಇಲ್ಲ ಯಾರೋ ಒಬ್ಬರು ತಿಳಿದವರು ಮಾಡ್ತಾ ಇರೋ ಒಂದು ಭಾಷಣವನ್ನು ಕೇಳಿ, ಪ್ರವಚನವನ್ನು ಕೇಳಿ ಅದರಿಂದ ಉತ್ತೇಜಿತರಾಗೋದು, ಇಂತಹ ಒಂದು ಒಳ್ಳೆಯ ಬೆಳವಣಿಗೆಗಳು ನಿಮಗೆ ಇವತ್ತು ಕಾಣಸಿಗುತ್ತೆ. ಇಷ್ಟಲ್ದಿರ ಉತ್ತಮ ಹಣ ಇರುತ್ತೆ, ಆದಾಯ ಇರುತ್ತೆ, ಎಚ್ಚರಿಕೆ ತಗೋಬೇಕಷ್ಟೆ. ಹಾಗೆಯೇ ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ, ಒಳ್ಳೆಯದಾಗುತ್ತೆ. ಕಟಕ ರಾಶಿಯವರ ವಿಚಾರಕ್ಕೆ ಬಂತು ಅಂದರೆ ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಅಥವಾ ಅಡ್ಡಿ ಆತಂಕಗಳು ಎದುರಾದರೂ ಅದರಿಂದ ನಿಮಗೆ ಈ ನಕಾರಾತ್ಮಕ ಫಲಿತಾಂಶಗಳು ಸಿಗಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ ನಿಮ್ಮ ತಂದೆ ಅಥವಾ ಕುಟುಂಬದ ಹಿರಿಯ ಪುರುಷ ಸದಸ್ಯರು ಅವರೇನು ಮಾಡ್ತಾರೆ, ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಎದುರಾದರೂ ಅಡ್ಡಿ ಆತಂಕಗಳು ಬಂದರೂ ಅವರೇ ಬಂದು ಅದನ್ನು ಸರಿಪಡಿಸ್ತಾರೆ. ಹಾಗೆ ನಿಮಗೆ ಒಂದು ರೀತಿ ಧೈರ್ಯವನ್ನು ತುಂಬ್ತಾರೆ. ಈ ಕಾರಣದಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗ್ತೀರಿ, ಯಶಸ್ಸನ್ನು ಸಹ ಕಾಣ್ತೀರಿ. ಆದರೆ ಒಂದೇ ಒಂದು ಎಚ್ಚರಿಕೆ ತಗೋಬೇಕು ನೀವು, ಯಾವುದೇ ಕೆಲಸ ಆದರೂ ಸ್ವಲ್ಪ ಯೋಚನೆ ಮಾಡಿ ಮುಂದುವರಿಯೋಕ್ಕೆ ಪ್ರಯತ್ನ ಪಡಿ. ನೀವೇನಾದ್ರು ಆತುರದಿಂದ ಹೀಗೆ ಆಗಿಬಿಡಬೇಕು, ಹಾಗೆ ಆಗಬೇಕು, ಅಥವಾ ಇಷ್ಟು ಬೇಗ ಆಗಬೇಕು, ಅವೆಲ್ಲ ಲೆಕ್ಕಾಚಾರ ಹಾಕ್ಕೊಂಡು ಮಾಡಿದ್ರೆ ಅದು ಫೈಲ್ಯೂರ್ ಆಗೋ ಚಾನ್ಸಸ್ ಇದೆ. ಆದ್ದರಿಂದ ಸಾಧ್ಯವಾದಷ್ಟು ಇವತ್ತು ನೀವು ಕಾದು ನೋಡುವ ತಂತ್ರವನ್ನು ಅನುಸರಿಸಿ. ಇನ್ನು ಸರ್ಕಾರಿ ನೌಕರರಿಗೆ ಮತ್ತು ಹಿರಿಯ ಅಧಿಕಾರಿಗಳಿಗೆ ಒಳ್ಳೆಯ ಒಂದು ಹೆಸರು ಬರುತ್ತೆ, ಒಳ್ಳೆಯ ಅವಕಾಶಗಳು ಸಿಗುತ್ತೆ, ಹಾಗೆ ಹಣಕಾಸಿನ ಅನುಕೂಲತೆ ಸಹ ಸಿಗುತ್ತೆ, ತೊಂದರೆ ಉಂಟಾಗಲ್ಲ. ರಾಜಕೀಯದಲ್ಲಿ ಇದ್ದವರಿಗೆ ಹೊಸ ಮಾರ್ಪಾಟುಗಳು ಉಂಟಾಗುತ್ತೆ. ಇದರಿಂದ ಅವರಿಗೆ ಉತ್ತಮ ಮಟ್ಟದ, ಉನ್ನತ ಮಟ್ಟದ ಅಧಿಕಾರ ಯೋಗ ಇದೆ ಅಂತ ಇಲ್ಲಿ ಕಂಡುಬರುತ್ತೆ. ತಂದೆಯ ವ್ಯಾಪಾರ ವ್ಯವಹಾರದಲ್ಲಿ ಸಹಾಯವನ್ನು ಮಾಡ್ತೀನಿ. ಆದರೆ ಏನು ಅಂದರೆ ನಿಮ್ಮ ಮನಸ್ಸು ನಿಮ್ಮ ತಾಯಿಯ ಕಡೆ ಜಾಸ್ತಿ ವಾಲತ್ತೆ. ನಿಮ್ಮ ತಾಯಿಯ ಮೇಲೆ ತುಂಬ ಪ್ರೀತಿ ಇರುತ್ತೆ. ಅವರ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡ್ತೀರಿ. ನಿಮಗೆ ಆರೋಗ್ಯದಲ್ಲಿ ಯಾವುದೇ ತೊಂದರೆ ಉಂಟಾಗಲ್ಲ. ಹಣಕಾಸಿನ ಅನುಕೂಲತೆ ಇದ್ದರೂ ಕೂಡ ಖರ್ಚು ವೆಚ್ಚಗಳನ್ನು ನಿಯಂತ್ರಿಸೋದಕ್ಕೆ ಸಾಧ್ಯವಾದಷ್ಟು ಪ್ರಯತ್ನ ಪಡಿ.
ಸಿಂಹರಾಶಿಯವರು ಮುಖ್ಯವಾಗಿ ಈ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ವಿದೇಶಿ ಭಾಷೆಯನ್ನು ಕಲಿಯೋದಕ್ಕೆ ಆಸಕ್ತಿಯನ್ನು ತೋರಿಸ್ತಾರೆ. ಇದರಲ್ಲಿ ಬೇರೆಯವರ ಸಹಾಯ ಸಹಕಾರವನ್ನು ನಿರೀಕ್ಷಿಸ್ತಾರೆ, ಅದು ದೊರೆಯುತ್ತೆ. ಆದ್ದರಿಂದ ಯಾವುದೇ ತೊಂದರೆ ಇಲ್ಲದಿರ ಮುಂದುವರಿತಾರೆ. ಹಾಗೆಯೇ ಇನ್ನೂ ಕೆಲವರು ಪ್ರಾಚೀನ ಒಂದು ಈ ಶಿಲಾಶಾಸ್ತ್ರಗಳು, ಶಾಸನಗಳು ಅಂಥವೆಲ್ಲ ಇರುತ್ತಲ್ಲ, ಅದರ ಬಗ್ಗೆ ಹೆಚ್ಚಿನ ಅಧ್ಯಯನವನ್ನು ಮಾಡ್ತಾರೆ. ಇದರಿಂದ ಅವರಿಗೆ ಸಮಾಜದಲ್ಲಿ ವಿಶಿಷ್ಟ ರೀತಿಯ ಗೌರವ ಮತ್ತು ಸ್ಥಾನಮಾನ ಸಹ ಸಿಗುತ್ತೆ. ಅದರಿಂದ ಯಾವುದೇ ಒಂದು ತೊಂದರೆ ಅನ್ನೋದು ಬೇಡ. ಆದರೆ ವಿದ್ಯಾರ್ಥಿಗಳ ಮತ್ತೊಂದು ವಿಚಾರ, ಸಾಮಾನ್ಯವಾಗಿ ಒಂದು 10 ವರ್ಷದ ಒಳಗಿನ ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಓದ್ತಾರೆ, ಯಾವುದೇ ತೊಂದರೆ ಇಲ್ಲ. 10ರಿಂದ 15 ಅಥವಾ 16 ವರ್ಷದ ಆ ವಯಸ್ಸಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸ್ವಲ್ಪ ಪರವಾಗಿಲ್ಲ, ಮಧ್ಯಮಗತಿಯಲ್ಲಿ ವ್ಯಾಸಂಗ ಮಾಡ್ತಾರೆ. ಆದರೆ 16 ದಾಟಿದವರು ಯಾರು ವಿದ್ಯಾರ್ಥಿಗಳು ಅಥವಾ ವಿದ್ಯಾರ್ಥಿನಿಯರಿದ್ದರೆ ಅವ್ರಿಗೆ ಓದಿನ ಮೇಲೆ ಅಷ್ಟೇನು ಆಸಕ್ತಿ ಇರಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಅವರು ಮಾಡದ ತಪ್ಪಿಗೆ ಒಂದು ದಂಡವನ್ನು ತರಬೇಕಾಗುತ್ತೆ. ಅವ್ರು ತಪ್ಪಿರಲ್ಲ, ಆ ತಪ್ಪನ್ನು ಒಪ್ಕೋಬೇಕಾಗತ್ತೆ. ಆದ್ದರಿಂದ ವಿದ್ಯಾಭ್ಯಾಸದಲ್ಲಿ ಅವರಿಗೆ ಒಂದು ರೀತಿ ಆಸಕ್ತಿ ಹೊರಟೋಗುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಬೇರೆಯವರ ಒಂದು ಉಪಸ್ಥಿತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ, ಆಗ ನಿಮ್ಮ ಬಗ್ಗೆ ಯಾವುದೇ ಅಪವಾದಗಳು ಬರಲ್ಲ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಹ ಉತ್ತಮ ಯಶಸ್ಸು ನಿಮಗೆ ಸಿಗುತ್ತೆ. ನವದಂಪತಿಗಳಿಗೆ ಸಂತಾನ ಯೋಗವಿದೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಹಣವನ್ನು ಖರ್ಚು ಮಾಡ್ತೀರಿ. ಆತ್ಮವಿಶ್ವಾಸದ ಕೊರತೆ ಇರುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಉತ್ತಮ ಆರೋಗ್ಯ ಇರುತ್ತೆ. ಕನ್ಯಾ ರಾಶಿಯಲ್ಲಿ ಹುಟ್ಟಿರೋರು ಇವರೇನಪ್ಪ ಮಾಡ್ತಾರೆ, ಈ ಯಾವುದೋ ಒಂದು ಅತಿ ಮುಖ್ಯವಾದಂತಹ ಕೆಲಸವನ್ನು ಮಾಡ್ತಾ ಇರ್ತಾರೆ. ಯಾರೋ ಇನ್ನೊಬ್ಬರು ಬರ್ತಾರೆ, ಬಂದ್ಬಿಟ್ಟು ಅರೆ ನೀನೇ ಇಂಥ ಕೆಲಸ ಮಾಡ್ತಿದ್ದೆ, ಒಂದು ಕೆಲಸ ಮಾಡೋ, ನೀನು ಈ ಕೆಲಸ ಬಿಟ್ಬಿಡು, ನಾನು ನಿಂಗೆ ಬೇರೆ ಕೆಲಸ ಕೊಡ್ತೀನಿ ಅಂತಾರೆ. ಇವ್ರಿಗೂ ಆ ಥರ ಏನು ಮಾಡ್ತಾರೆ, ಈ ಕೆಲಸ ಬಿಡ್ತಾರೆ, ಬೇರೆ ಕೆಲಸಕ್ಕೆ ಹೋಗ್ತಾರೆ. ಅಲ್ಲೇನಾಗುತ್ತೆ, ಇವರ ಮನಸ್ಸಿನ ಆಶಯದಂತೆ ಅಲ್ಲಿನ ಕೆಲಸ ಕಾರ್ಯಗಳು ಇರಲ್ಲ. ಇದರಿಂದ ಇಲ್ಲಿ ಕೆಲಸ ಬಿಟ್ಟಿರ್ತಾರೆ, ಅಲ್ಲಿ ಕೆಲಸ ಮಾಡೋದಕ್ಕೆ ಮನಸ್ಸಾಗಲ್ಲ. ಈ ಕಾರಣದಿಂದ ಉದ್ಯೋಗದಲ್ಲಿ ನಿಮ್ಮದೇ ಆದ ತಪ್ಪು ತೀರ್ಮಾನದಿಂದ ತೊಂದರೆಯನ್ನು ಅನುಭವಿಸ್ತೀರಿ. ಆದ್ದರಿಂದ ಬೇರೆಯವರ ಮಾತನ್ನು ಕೇಳೋದು ಬೇಡ ಅಂತ ಹೇಳಲ್ಲ ನಾನು. ಯಾಕೆಂದರೆ ಮನುಷ್ಯ ಅನ್ನೋನು ಸಂಘಜೀವಿ, ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದಿರಬೇಕು. ಬೇರೆಯವರು ಎಷ್ಟೇ ಹೇಳಿದರೂ ಕೂಡ ಅವರ ಮತ್ತು ಮಾತು ನಿಮ್ಮ ಮೇಲೆ ಎಷ್ಟೇ ಪ್ರಭಾವವನ್ನು ಬೀರಿದರೂ ಕೂಡ ಮೊದಲು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುವ ಮುನ್ನ ಸ್ವಲ್ಪ ಯೋಚನೆ ಮಾಡೋದು ತುಂಬ ಒಳ್ಳೆಯದು. ಇಲ್ಲದೆ ಹೋದರೆ ಹೇಳ್ತಾರಲ್ಲ ತ್ರಿಶಂಕು ಸ್ವರ್ಗ ಅಂತ, ಆ ರೀತಿ ಸಿಕ್ಕಾಕೋಬಿಡ್ತೀರಿ. ಎಚ್ಚರಿಕೆ ಇರಲಿ. ಸುತ್ತಮುತ್ತಲಿನ ಜನ, ನಿಮ್ಮ ಜೊತೆ ಕೆಲಸ ಮಾಡೋ ಜನ ಎಲ್ಲರೂ ನಿಮಗೆ ತುಂಬ ಒಳ್ಳೆಯದನ್ನು ಮಾಡ್ತಾರೆ. ಆದರೆ ನೀವೇನು ಮಾಡ್ತೀರಿ, ಒಂದು ರೀತಿ ಅವರನ್ನು ಹಂಗಿಸುವಂತೆ ಮಾತನ್ನು ಆಡ್ತೀರಿ. ಈ ಕಾರಣದಿಂದ ನಿಮ್ಮ ಒಡನೆ ಇದ್ದ ಜನ ಕೂಡ ನಿಮ್ಮಿಂದ ದೂರ ಸರಿಯುವ ಒಂದು ಪ್ರಸಂಗ ಎದುರಾಗುತ್ತೆ. ಆದ್ದರಿಂದ ನಿಮ್ಮ ಮಾತಿನ ಮೇಲೆ ಹತೋಟಿಯನ್ನು ಸಾಧಿಸಿ. ಈ ಆರೋಗ್ಯದ ವಿಚಾರದಲ್ಲೂ ಹೀಗೆ ಮಾಡ್ಕೋತೀರಿ. ಒಳ್ಳೆ ಆರೋಗ್ಯ ಇರುತ್ತೆ, ಫಸ್ಟ್ ಕ್ಲಾಸ್ ಆರೋಗ್ಯ, ಏನೋ ತಿಂಡಿ ತಿನ್ನಬೇಕು ಅನಿಸುತ್ತೆ, ಹೇಳ್ತಾರೆ ಅಲ್ಲಿ ಚೆನ್ನಾಗಿಲ್ಲ, ಅಲ್ಲೋಗಿ ತಿನ್ನಬೇಡ ಅಂತ. ನೀವೇನು ಮಾಡ್ತೀರಿ, ಅಲ್ಲೋಗಿ ಏನೋ ತಿಂಡಿ ನಿಮಗೆ ಬೇಕಿರೋ ತೊಗೋತೀರಿ, ನಿಮಗೆ ಇನ್ಫೆಕ್ಷನ್, ಫುಡ್ ಇನ್ಫೆಕ್ಷನ್ ಆಗುತ್ತೆ. ಅಂದರೆ ಇವತ್ತು ಪ್ರತಿಯೊಂದು ಕೆಲಸ ಕಾರ್ಯಗಳು ಸರಾಗವಾಗಿ ನಡೀತಾ ಇದ್ದರೂ ಕೂಡ ನಿಮ್ಮದೇ ಆದ ತಪ್ಪಿನಿಂದ ತೊಂದರೆ ಎದುರಾಗುತ್ತೆ. ಎಚ್ಚರಿಕೆ ಇರಲಿ. ಇನ್ನು ಉತ್ತಮ ಆದಾಯ ಇರುತ್ತೆ, ಆರೋಗ್ಯದಲ್ಲಿ ಯಾವುದೇ ತೊಂದರೆ ಅಥವಾ ಹಿನ್ನಡೆ ಕಂಡುಬರಲ್ಲ. ತುಲಾರಾಶಿಯವರ ಮನೆಯಲ್ಲಿ ಒಂದು ರೀತಿಯ ಈ ಗಂಭೀರದ ವಾತಾವರಣ ಇರುತ್ತೆ. ಅಂದರೆ ಒಬ್ಬರ ಮಾತು ಒಬ್ಬರಿಲ್ಲ, ಒಬ್ಬರು ಹೇಳೋದನ್ನು ಒಬ್ಬರು ಕೇಳಲ್ಲ, ಹೇಳೋದು ನಿಧಾನ, ಎದ್ಮೇಲೆ ಹರಿಜ್ಞಾನ ಅಂದಾಗೆ ಮೇಲೆ ಹೇಳೋದೇ ಕಷ್ಟ, ಎದ್ಮೇಲೆ ನಿಮ್ಮ ಕೆಲಸವನ್ನೇ ಆರಂಭ ಮಾಡಲ್ಲ. ಒಟ್ಟಾರೆ ಇವತ್ತು ನಿಮ್ಮನ್ನು ಒಂದು ರೀತಿ ಯಾವುದೋ ಒಂದು ಆ ಮನಸ್ಥಿತಿ ಕಾಡುತ್ತೆ, ನಿರಾಭಾವನೆ, ಯಾವುದೇ ಒಂದು ಭಾವನೆ ನಿಮ್ಮಲ್ಲಿ ಇರಲ್ಲ. ಯಾವುದೋ ಒಂದು ಕೆಲಸ ಮಾಡಬೇಕಲ್ವಾ, ಮಾಡೋಣ ಬಿಡು, ಏನಾದರೂ ಆಗಲಿ ಹಣೆ ಬರ ಅಂತೀವಿ. ಅಂದರೆ ಇವತ್ತು ನೀವು ನಿಮ್ಮ ಸ್ವಂತ ಪ್ರಯತ್ನದ ಮೇಲೆ ನಂಬಿಕೆಯನ್ನು ಇಡಲ್ಲ, ಆದರೆ ಅದೃಷ್ಟದ ಮೇಲೆ ನಂಬಿಕೆಯನ್ನು ಇಡ್ತೀವಿ. ಯಾವಾಗ ಅದೃಷ್ಟವನ್ನು ನಾವು ನೆಚ್ಚಿಕೊಂಡು ಮುಂದಿನ ಕೆಲಸಕ್ಕೆ ಕೈ ಹಾಕ್ತೀವೋ ಅವಾಗ ಸೋಲು ಗೆಲುವು ಇವೆರಡನ್ನು ಒಂದೇ ರೀತಿಯಲ್ಲಿ ನೋಡೋದಕ್ಕೆ ಸಿದ್ಧರಾಗಬೇಕು. ಇಲ್ಲಿ ಮುಖ್ಯವಾದ ವಿಚಾರ ಅದೇ.
ನಿಮ್ಮ ನಿರೀಕ್ಷೆಯಂತೆ ಕೆಲಸ ಕಾರ್ಯಗಳು ನಡೆಯುತ್ತೆ, ತೊಂದರೆ ಇಲ್ಲ. ಆದರೆ ಕಡೆಗಳಿಗೆಯಲ್ಲಿ ಅದ್ಯಾಕೋ ಯಾವುದೋ ಒಂದು ಅನಾಚಾರದಿಂದ, ಬೇರೆಯವರ ಒಂದು ಕಾರಣದಿಂದ ವಿಫಲತೆಯನ್ನು ಅನುಭವಿಸ್ತೀರಿ. ಆದರೆ ನಿಮ್ಮ ಮನಸ್ಸನ್ನು ಹತೋಟಿಗೆ ತಗೋತೀರಿ. ಇದರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಮತ್ತೊಂದು ಕೆಲಸ, ಇನ್ನೊಂದು ಕೆಲಸವನ್ನು ಆರಂಭ ಮಾಡ್ತೀರಿ. ಏನಿದೊಂದೇನ ಕೆಲಸ ಮಾಡೋದು 108 ಅನ್ನೋ ಒಂದು ಭಾವನೆ ನಿಮ್ಮದು. ಅಲ್ಲಿ ನಿಮ್ಮ ಆತ್ಮೀಯರ ಸಹಾಯ ಸಹಕಾರ ಸಿಗುತ್ತೆ. ಒಂಟಿಯಾಗಿ ನೀವು ಯಾವುದೇ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ, ನೆನಪಿನಲ್ಲಿ ಇರಲಿ. ಬೇರೆಯವರ ಸಹಾಯ ಸಿಗುತ್ತೋ ಸಿಗೋಲ್ಲವೋ, ಬೇರೆಯವರ ಒಂದು ಮಾರ್ಗದರ್ಶನದ ಅನುಕೂಲತೆ ತುಂಬ ಹೆಚ್ಚಿನ ಮಟ್ಟದಲ್ಲಿ ಕಂಡು ಬರ್ತಾ ಇದೆ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆದಾಯ ಇರುತ್ತೆ. ಖರ್ಚು ವೆಚ್ಚವನ್ನು ನಿಯಂತ್ರಿಸಲು ಪ್ರಯತ್ನ ಪಡಿ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇರಲ್ಲ. ವೃಶ್ಚಿಕ ರಾಶಿಯವರು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಒಂದು ರೀತಿಯ ತೊಂದರೆ ಉಂಟಾಗಲ್ಲ. ಆದರೆ ಮಾಡಬೇಕಾಗಿರೋ ಕೆಲಸ ಕಾರ್ಯಗಳನ್ನು ಆತುರದಿಂದ ಆರಂಭ ಮಾಡ್ತೀರಿ. ಆತುರದಿಂದ ಆರಂಭ ಮಾಡೋದು ಸಹ ತಪ್ಪೇನಲ್ಲ, ಆದರೆ ಹಠದ ಗುಣವನ್ನು ತೋರಿಸ್ತೀರಿ. ಬೇರೆಯವರು ಹೇಳ್ತಾರೆ, ಈ ಒಂದು ಕೆಲಸ ಈ ರೀತಿ ಮಾಡೋದಲ್ಲ, ಇದರಿಂದ ಹಿನ್ನಡೆ ಬರುತ್ತೆ ಅಂತ ನೀವು ಒಪ್ಪಲ್ಲ. ಈ ಟೀಮ್ ವರ್ಕ್ ಅಂತ ಹೇಳಿದಾಗ ಈಗಿನ ಕಾಲದಲ್ಲಿ ಟೀಮ್ ವರ್ಕೇ ಜಾಸ್ತಿ. ನಿಮ್ಮದೇ ಆದ ನಿಲುವಿಗೆ ನೀವು ಬದ್ಧರಾಗ್ತೀರಿ. ಕುಟುಂಬದಲ್ಲಿ ಸಹ ಅಷ್ಟೇ, ಕುಟುಂಬದ ಸದಸ್ಯರು ನಿಮ್ಮ ತಪ್ಪನ್ನು ತಿದ್ದಕ್ಕೆ ಬರ್ತಾರೆ, ಅದನ್ನು ನೀವು ಸಿಟ್ಕೋತೀರಿ. ನೀವು ಇವತ್ತು ನಿಮಗೆ ಮುಂಗೋಪ ಸ್ವಲ್ಪ ಹೆಚ್ಚಾಗಿರುತ್ತೆ. ನಿಮ್ಮ ತಪ್ಪಿರಲಿ ಬಿಡಲಿ, ಯಾರೇನೂ ಹೇಳಬಾರ್ದು. ಒಳ್ಳೇದಿದ್ರು ಹೇಳಬಾರ್ದು, ಕೆಟ್ಟದಿದ್ರು ಹೇಳಬಾರ್ದು. ಅವ್ರ ಪಾಡಾಗ ಅವ್ರು ಇರಬೇಕು, ನಿಮ್ಮ ಪಾಡಾಗ ನೀವು ಇರಬೇಕು. ಆ ಥರ ಒಂದು ರೀತಿ ಇವತ್ತು ಏಕಾಂಗಿಯಾಗಿ ಇರೋದಕ್ಕೆ ಬಯಸ್ತೀರಿ, ಬೇರೆಯವರ ಜೊತೆ ಬೆರೆಯಲ್ಲ. ಇದನ್ನೇ ಒಂದು ದೊಡ್ಡ ತಪ್ಪಾಗುತ್ತೆ. ಇದರಿಂದ ಅತಿ ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಲಭಿಸುತ್ತೆ. ಹಣಕಾಸಿನ ವ್ಯವಹಾರಗಳೆಲ್ಲ ಅರ್ಧಂಬರ್ಧಕ್ಕೆ ನಿಲ್ಲುತ್ತೆ. ಆದರೆ ಉದ್ಯೋಗದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಒಂಥರ ಈ ಹೇಳ್ತೀವಲ್ಲ ಮೆಕ್ಯಾನಿಕಲ್ ಲೈಫ್ ಅಂತ, ಅಲ್ಲಿ ಕೆಲಸವನ್ನು ಮಾಡಲೇಬೇಕಾಗತ್ತೆ. ಒಂದು ವೇಳೆ ನೀವು ತಪ್ಪನ್ನೇ ಮಾಡಿದ್ರೆ ಅಲ್ಲಿ ಏನಪ್ಪ ಆಗುತ್ತೆ, ಬೇರೆಯವರ ಸಹಾಯ ಸಿಗುತ್ತೆ ಅಷ್ಟೆ. ಒಟ್ಟಾರೆ ಇಲ್ಲಿ ಮುಖ್ಯವಾಗಿ ತಪ್ಪನ್ನು ಮಾಡಿ ಆ ತಪ್ಪನ್ನು ಸರಿಪಡಿಸೋದೇ ನಿಮ್ಮ ಕೆಲಸ ಆಗಿಬಿಡುತ್ತೆ ಇವತ್ತು. ಆದ್ದರಿಂದ ಬೇರೆಯವರ ಒಂದು ಅವಕೃಪೆಗೆ ಒಳಗಾಗ್ತೀರಿ, ಬೇರೆಯವರು ನಿಮ್ಮ ಬಗ್ಗೆ ತಪ್ಪಾಗಿ ಗ್ರಹಿಸ್ತಾರೆ. ಆದ್ದರಿಂದ ಸಾಧ್ಯವಾದಷ್ಟು ಒಳ್ಳೆಯ ಹಾದಿಯಲ್ಲಿ ನಡೀರಿ, ಬೇರೆಯವರ ಒಂದು ನಿರ್ಧಾರಗಳನ್ನು ಗೌರವಿಸಿ, ಇದು ಮುಖ್ಯ. ಹಣಕಾಸಿನ ತೊಂದರೆ ಇರಲ್ಲ, ಕೆಲಸ ಕಾರ್ಯದಲ್ಲಿ ನಿರೀಕ್ಷಿಸಿದ ಯಶಸ್ಸು ಸಿಗುತ್ತೆ, ಉತ್ತಮ ಆರೋಗ್ಯ ಇರುತ್ತೆ.
ಧನುರಾಶಿಯವರು ಇವತ್ತು ತಮ್ಮ ಕೆಲಸ ಕಾರ್ಯಗಳಲ್ಲಿ ಬೇರೆಯವರ ಒಂದು ಈ ಸಹಾಯವನ್ನು ನಿರೀಕ್ಷಿಸಲ್ಲ, ಹಾಗೆ ಅವರ ಸಲಹೆಯನ್ನು ಸಹ ಒಪ್ಪಲ್ಲ. ಇವತ್ತು ಇವರ ಮನಸ್ಸಿಗೆ ಏನಪ್ಪ ಇರುತ್ತೆ ಅಂದರೆ, ನಾನು ಮಾಡೋದೇ ಕರೆಕ್ಟು, ನಾನು ಹೇಳೋದೇ ಕರೆಕ್ಟು, ನಾನು ಮಾಡ್ತಾ ಇರೋ ಕೆಲಸವನ್ನು ಇದೇ ರೀತಿ ಮಾಡಬೇಕು, ಈ ಥರ ಒಂದು ರೀತಿ ಇದನ್ನು ಏನು ಹೇಳ್ಬೋದಪ್ಪ ಅಂದರೆ ಅತಿಯಾದ ಆತ್ಮವಿಶ್ವಾಸ ಅಂತ ಹೇಳ್ಬೋದು. ಈ ಅತಿಯಾದ ಆತ್ಮವಿಶ್ವಾಸದಿಂದ ನೀವು ನಿಮ್ಮ ಕೆಲಸ ಕಾರ್ಯಗಳನ್ನೇನೋ ಪೂರ್ಣಗೊಳಿಸ್ತೀರಿ, ಆದರೆ ಅದರಿಂದ ನಿಮಗೆ ಸಿಗೋ ಪ್ರತಿಫಲ ಎಷ್ಟು ಅದು ಕಡಿಮೆ ಆಗುತ್ತೆ. ಕಾರಣ, ನಿಮ್ಮದೇ ಆದ ರೀತಿಯಲ್ಲಿ ಹೋಗೋದ್ರಿಂದ ನಿಮಗೆ ತಿಳಿಯದಂತೆ ಅನೇಕ ತಪ್ಪುಗಳನ್ನು ಮಾಡುತ್ತೀರಿ. ಉದ್ಯೋಗದಲ್ಲಿ ಬೇರೆಯವರ ಸಹಾಯವನ್ನು ಪಡ್ಕೊಳ್ಳಿ, ಆಗ ಮಾತ್ರ ನಿಮಗೆ ಯಶಸ್ಸು ಸಿಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಯಾವುದೇ ನಿರೀಕ್ಷೆ ಬೇಡ. ನೀವೆಷ್ಟೇ ಕಷ್ಟಪಟ್ಟರು, ನೀವೆಷ್ಟೇ ಸಿನ್ಸಿಯರ್ ಆಗಿದ್ದೀನಪ್ಪ, ನಿಯತ್ತಾಗಿದ್ದೀನಪ್ಪ ಅಂದರೂ ಕೂಡ ಸ್ವಲ್ಪ ಜನ ನಿಮ್ಮನ್ನು ದೂರ ಮಾಡುವ ಸಾಧ್ಯತೆಗಳಿವೆ. ಈ ಕಾರಣದಿಂದ ಸಮಾಜ ಸೇವೆಯಲ್ಲಿ ತೊಡಗಿರುವವರು ಸಹ ಎಚ್ಚರಿಕೆಯನ್ನು ತೋರಬೇಕು. ಇಲ್ಲ ಹೋದರೆ ನೀವು ಮಾಡದ ಕೆಲಸಕ್ಕೆ, ನೀವು ಮಾಡದ ತಪ್ಪಿಗೆ ನೀವು ದಂಡವನ್ನು ತೆರಬೇಕಾಗುತ್ತೆ. ಹೆಣ್ಣು ಮಕ್ಕಳ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಇರಲ್ಲ. ತಮ್ಮ ಕೆಲಸ ಕಾರ್ಯಗಳನ್ನು ನಿಧಾನಗತಿಯಲ್ಲಿ ಸಂಪೂರ್ಣಗೊಳಿಸ್ತಾರೆ. ಅವ್ರಿಗೂ ಒಳ್ಳೆಯದಿದೆ, ತೊಂದರೆ ಇಲ್ಲ. ಅವರಿಗೆ ಉದ್ಯೋಗದಲ್ಲಿದ್ದರೂ ಕೂಡ ಅವರಿಗೆ ಅನಿರೀಕ್ಷಿತವಾಗಿ ಬಡ್ತಿ ದೊರೆಯುತ್ತೆ. ಅದೇ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳು ಆಗಬೇಕು ಅಂದರೆ ಅದು ಆರಂಭನೇ ಆಗಲ್ಲ. ಆ ಥರ ಬಂದಿದ್ದನ್ನು ಸ್ವೀಕಾರ ಮಾಡಬೇಕು, ಬೇರೆ ವಿಧಿ ಇಲ್ಲ. ಉತ್ತಮ ಆರೋಗ್ಯ ಇರುತ್ತೆ, ಅದನ್ನು ಉಳಿಸ್ಕೊಂಬೋದಕ್ಕೆ ಅಥವಾ ಕಾಪಾಡ್ಕೊಂಬಕ್ಕೆ ಸ್ವಲ್ಪ ಪ್ರಯತ್ನವನ್ನು ಪಡಿ. ಮಕರ ರಾಶಿಯವರು, ಈ ಮಕರ ರಾಶಿಯವರು ಏನಪ್ಪ ಮಾಡ್ತಾರೆ ಇವತ್ತು? ತುಂಬ ಆತುರದಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಅದು ತುಂಬ ಆತುರದಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಅಂದರೆ ಅದೇನಾಗುತ್ತೆ? ಏನೂ ಆಗಲ್ಲ. ಅವರ ಆತ್ಮವಿಶ್ವಾಸ ಸಹ ಸರಿಯಾಗೇ ಇರುತ್ತೆ. ಸುಲಭವಾಗಿ ಇವರು ಯಾರನ್ನೂ ದೂರ ಮಾಡಲ್ಲ. ಯಾರೇ ಬಂದು ಯಾವುದೇ ರೀತಿಯ ಸಲಹೆ ಸೂಚನೆಯನ್ನುಗಳನ್ನು ಕೊಟ್ಟರೂ ಕೂಡ ಅದನ್ನು ತಮ್ಮ ನಿತ್ಯ ಜೀವನಕ್ಕೆ ಅಳವಡಿಸಿಕೊಡ್ತಾರೆ. ಈ ಕಾರಣದಿಂದ ಈ ರಾಶಿಯವರು ಇವತ್ತು ತಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ನಿರೀಕ್ಷಿಸಿದ ಯಶಸ್ಸನ್ನು ಕಾಣ್ತಾರೆ, ಯಾವುದೇ ತೊಂದರೆ ಇಲ್ಲ. ಇನ್ನು ಕೆಲವರಿಗೆ ಸೈನ್ಯಕ್ಕೆ ಸೇರಬೇಕು, ಕೆಲಸಕ್ಕೆ ನೌಕಾದಳಕ್ಕೆ ಸೇರಬೇಕು ಅನ್ನೋ ಬಯಕೆ ಇರುತ್ತೆ. ಅದು ನೆರವೇರುವಂತಹ ಸೂಚನೆಗಳು ಸಹ ಕಂಡು ಬರ್ತಾ ಇದೆ. ಈ ಚಾಲನಾ ತರಬೇತಿ ನೀಡೋರು ಅಥವಾ ಈ ಪ್ರವಾಸೋದ್ಯಮದಲ್ಲಿ ಕೆಲಸದಲ್ಲಿರೋರು ಇವರಿಗೆ ವಿಶೇಷ ಲಾಭವಿದೆ.
ನಿಮ್ಮ ಸ್ವಂತ ಕೆಲಸ ಕಾರ್ಯಗಳು ಅಂದರೆ ನಿಮ್ಮ ಮನೆತನಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳು ಅಪೂರ್ಣಗೊಂಡಿದ್ದರೆ ಸಂಜೆಯ ವೇಳೆಗೆ ನಿಮ್ಮ ಒಂದು ಉಪಸ್ಥಿತಿಯಲ್ಲಿ ಸುಲಭವಾಗಿ ಅದು ಪೂರ್ಣಗೊಳ್ಳುತ್ತೆ. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ಯಾವುದೇ ಒಂದು ಕೆಲಸ ಕಾರ್ಯ ಆದರೂ ಕೂಡ ನಿಮ್ಮ ಒಪ್ಪಿಗೆ ಇಲ್ಲದಿರ ಯಾವುದೂ ನಡೆಯಲ್ಲ. ಆದ್ದರಿಂದ ಎಚ್ಚರಿಕೆಯ ಹೆಜ್ಜೆ ಇರಬೇಕು. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಆದರೆ ನಿಧಾನಗತಿಯಲ್ಲಿ ನಿಮ್ಮ ಹಣಕಾಸಿನ ಮತ್ತು ಪ್ರಗತಿ ಕಂಡು ಬರುತ್ತೆ. ಕೆಟ್ಟದೇನಾಗಲ್ಲ, ನಿಧಾನವಾಗಿ ಒಳ್ಳೆಯದಾಗುತ್ತೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದಾಗ ಕೈಕಾಲುಗಳಲ್ಲಿ ಊತ ಕಂಡು ಬರಬಹುದು. ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಅಥವಾ ಎಚ್ಚರಿಕೆಯನ್ನು ತೋರಿಸಿ. ಕುಂಭರಾಶಿಯಲ್ಲಿ ಜನಿಸಿರೋರು ಇವರು ಯಾವುದೇ ಒಂದು ಕೆಲಸ ಕಾರ್ಯಗಳಾಗಲಿ ಅದರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ತೋರ್ತಾರೆ. ಕಾರಣ ಏನಪ್ಪ ಅಂದರೆ ಇವರ ನಿರೀಕ್ಷೆ ಸಹ ಹೆಚ್ಚಿನ ಮಟ್ಟದಲ್ಲಿಯೇ ಇರುತ್ತೆ. ಇದು ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಇವರು ಸಾಮಾನ್ಯ ನೌಕರರಾಗಿದ್ದರೂ ಕೂಡ ಇವರ ರೀತಿ ನೀತಿಯನ್ನು, ಇವರ ಕಾರ್ಯದಕ್ಷತೆಯನ್ನು ಇವರ ಹಿರಿಯ ಅಧಿಕಾರಿಗಳು ತುಂಬ ಇಷ್ಟಪಡ್ತಾರೆ. ಪ್ರತಿಯೊಬ್ಬರೂ ಇವರು ಮಾಡೋ ಕೆಲಸ ಕಾರ್ಯಗಳನ್ನು ಶ್ಲಾಘಿಸ್ತಾರೆ. ಕೇವಲ ಒಂದು ಹೊಗಳಿಕೆಯಲ್ಲ, ಎಲ್ಲ ರೀತಿಯ ಅನುಕೂಲತೆಗಳು ಸಹ ಇವರಿಗೆ ಸಿಗುತ್ತೆ. ಇವರಿಗೆ ಅನೇಕ ವಿಚಾರಗಳು ಗೊತ್ತಿರುತ್ತೆ, ಆದರೆ ತಮಗೆ ಗೊತ್ತಾದ ವಿಚಾರಗಳನ್ನು ಬೇರೆ ಯಾರಿಗೂ ತಿಳಿಸಲ್ಲ. ಸ್ವಲ್ಪ ಈ ಸೀಕ್ರೆಸಿ ಮೈಂಟೈನ್ ಮಾಡ್ತಾರೆ. ಕಾರಣ ಒಂದೇ, ಬೇರೆಯವ್ರಿಗೆ ಒಳ್ಳೇದಾಗಬಾರ್ದು ಅಂತಲ್ಲ, ಇವರ ಮೇಲೆ ಇವರಿಗೆ ಸ್ವಲ್ಪ ಈ ವಿಶ್ವಾಸ ಕಡಿಮೆ ಇರುತ್ತೆ. ನಾನೇನಾದ್ರು ಹೇಳಿ ಅದೇನಾದ್ರು ಬೇರೆ ರೀತಿ ಅದೇನು ಮಾಡೋದು ಅನ್ನೋ ಒಂದು ಭಾವನೆ ಇರುತ್ತೆ. ಅದೇ ಆರಂಭ ಮಾಡಿದ ಯಾವುದೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಯಶಸ್ಸನ್ನು ಕಾಣುತ್ತೆ. ಮುಟ್ಟಿದ್ದೆಲ್ಲ ಬಂಗಾರ ಅಂತಾರಲ್ಲ, ಏನು ಕೆಲಸ ಮಾಡೋದು ಈ ಮಲ್ಲಿಗೆ ಹೂವಿನ ಸರವನ್ನೆತ್ತಷ್ಟೇ ಸುಲಭವಾಗಿ ಆಗುತ್ತೆ ಅಂತ. ಅಂತಹ ದಿನ ಇವತ್ತು. ಉತ್ತಮ ಆದಾಯ ಇರುತ್ತೆ, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ. ಇವರನ್ನು ನಂಬಿದವರಿಗೆ ಹಣಕಾಸಿನ ನೆರವನ್ನು ನೀಡ್ತಾರೆ. ಆದರೆ ಹಣಕಾಸಿನ ನೆರವನ್ನು ನೀಡ್ತಾರೆ, ಅದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಅಷ್ಟೇ ಸ್ವಲ್ಪ ಕಠಿಣವಾದ ಹೃದಯದಿಂದ ತಮ್ಮ ಹಣವನ್ನು ತಾವು ವಾಪಸ್ ಪಡೀತಾರೆ. ಉಚಿತವಾಗಿ ಯಾರಿಗೂ ಏನೂ ಕೊಡಲ್ಲ. ಹಾಗೆ ಇವರು ಉಚಿತವಾಗಿ ಬೇರೆಯವರಿಂದ ಸಹ ಯಾವುದೇ ಒಂದು ಈ ನಿರೀಕ್ಷೆಯನ್ನು ಸಹ ಇಟ್ಕೊಂಡಿರೋಲ್ಲ. ಹಣಕಾಸಿನ ತೊಂದರೆ ಇರಲ್ಲ, ಆರೋಗ್ಯದಲ್ಲಿ ಸ್ಥಿರತೆಯನ್ನು ಕಾಪಾಡ್ಕೋತೀರಿ. ಮೀನರಾಶಿಯವರಿಗೆ ತಮ್ಮ ಉದ್ಯೋಗವನ್ನು ಬದಲಾವಣೆ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ ಮನಸ್ಸಲ್ಲಿ. ಕೇವಲ ಉದ್ಯೋಗಸ್ಥರಿಗೆ ಮಾತ್ರ ಅಲ್ಲ, ಸ್ವಂತ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಿದ್ರೂ ಕೂಡ ಅವರಿಗೆ ಸಾಕಷ್ಟು ಬದಲಾವಣೆಗಳನ್ನು ಉಂಟು ಮಾಡಬೇಕು ಅನ್ನೋ ಒಂದು ಮನೋಚಿಂತನೆ ಇರುತ್ತೆ. ಆದರೆ ಏನಪ್ಪ ಆಗುತ್ತೆ, ಇವರು ಸ್ಥಿರವಾದ ತೀರ್ಮಾನವನ್ನು ತೆಗೆದುಕೊಳ್ಳೋರಲ್ಲಿ ವಿಫಲರಾಗ್ತಾರೆ. ಇದರಿಂದ ಮುಖ್ಯವಾಗಿ ಈ ಉದ್ಯೋಗ ಕ್ಷೇತ್ರದಲ್ಲಿ ಇವರು ಹಳೆಯ ರೀತಿ ನೀತಿಯನ್ನೇ ಅವಲಂಬಿಸಬೇಕಾಗತ್ತೆ, ಯಾವುದೇ ರೀತಿಯ ಬದಲಾವಣೆಗಳು ಉಂಟಾಗಲ್ಲ. ಹಾಗೆ ಕುಟುಂಬದಲ್ಲಿ ಸಹ ಅಷ್ಟೇ ಇವರ ಮನಸ್ಸಿಗೆ ಬೇಸರವಾಗುವಂತಹ ಕೆಲವೊಂದು ಘಟನೆಗಳು ನಡೆಯುತ್ತೆ. ಆದರೆ ಏನು ಮಾಡ್ತಾರೆ ಇವರು, ಎಲ್ಲವನ್ನ ಮರೀತಾರೆ. ಒಂದು ಕ್ರೀಡಾ ಸ್ಫೂರ್ತಿಯಿಂದ ತಮ್ಮ ಜವಾಬ್ದಾರಿಯನ್ನು ಪೂರ್ಣಗೊಳಿಸೋದ್ರ ಬಗ್ಗೆ ಗಮನವನ್ನು ಕೊಡ್ತಾರೆ. ಮಕ್ಕಳ ವಿಚಾರಕ್ಕೆ ಬಂದಾಗ ಅವರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ವಹಿಸಬೇಕು. ಇಲ್ಲವರೆ ತೊಂದರೆ ಅನ್ನೋದು ಸ್ವಲ್ಪ ನಿಶ್ಚಿತ ಅಂತ ಕಂಡುಬರುತ್ತೆ. ವ್ಯಾಪಾರ ವ್ಯವಹಾರಗಳನ್ನು ಹೊಸದಾಗಿ ಆರಂಭ ಮಾಡೋದಾದರೆ ನಿಮ್ಮ ಕುಟುಂಬದ ಹಿರಿಯರ ಒಂದು ಅನುಭವವನ್ನು ತಗೊಳ್ಳಿ, ಅವರ ಮಾರ್ಗದರ್ಶನದಲ್ಲಿ ಹೋಗಿ. ವಿದ್ಯಾರ್ಥಿಗಳನ್ನು ಅಷ್ಟೇ ಹಠವನ್ನು ಬಿಡಬೇಕು, ಏಕಾಗ್ರತೆಯಿಂದ ಬೆಳೆಸ್ಕೋಬೇಕು. ಜೊತೆಗೆ ತಮ್ಮ ಗುರು ಹಿರಿಯರ ಮಾರ್ಗದರ್ಶನವನ್ನು ಪಡಿಬೇಕು. ಆಗ ಮಾತ್ರ ಯಾವುದೇ ಒಂದು ತೊಂದರೆಗೆ ಇವರು ಒಳಗಾಗಲ್ಲ. ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರಗಳಲ್ಲಿ ದೊಡ್ಡ ಮಟ್ಟದ ಲಾಭವನ್ನು ಗಳಿಸ್ತಾರೆ. ಅದೇನೇ ದೊಡ್ಡ ಮಟ್ಟದ ವ್ಯಾಪಾರ ಮಾಡೋಕ್ಕೋದ್ರೆ ಹಿನ್ನಡೆ ಉಂಟಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ. ಉತ್ತಮ ಆರೋಗ್ಯವನ್ನು ಕಷ್ಟವಾದರೂ ನೀವು ಕಾಪಾಡ್ಕೋತೀರಿ, ಯಾವುದೇ ಒಂದು ಸಂಶಯ ಅನ್ನೋದು ಬೇಡ.